ಕಲಾಕೇಸರಿ udaykumar ಅವರ ಪೂರ್ವ ಜೀವನ, ನಾಟಕರಂಗದ ಅನುಭವ, ಅವರು ಹೇಗೆ ಚಿತ್ರರಂಗಕ್ಕೆ ಬಂದರು ಅನ್ನುವ ವಿವರಗಳನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಚಿತ್ರರಂಗದಲ್ಲಿ ಅವರು ನಡೆದು ಬಂದ ಹಾದಿಯನ್ನು ಇಲ್ಲಿಂದ ಮುಂದಿನ ಸಂಚಿಕೆಗಳಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 1956ರಲ್ಲಿ udaykumar ಅವರು ಭಾಗ್ಯೋದಯ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಚಿತರಾಗಿದ್ದು. ನೋಡಿ, ಅವರು ಪರಿಚಿತರಾಗಿದ್ದು ನಾಯಕರಾಗಿಯೇ. ಆದರೆ ಮುಂದೆ ಯಾವುದೇ ಪಾತ್ರಗಳು ಬಂದರೂ ಕೂಡ ಅವರು ಒಪ್ಕೊಳ್ತಾ ಹೋಗ್ತಾರೆ. ಯಾಕೆಂದರೆ ಅದೊಂದು ರೀತಿಯ ಅನಿವಾರ್ಯತೆ ಆಗಿರುತ್ತೆ. ಅಲ್ಲಿಂದ ಮುಂದೆ ಅವರು ನಮ್ಮ kalyankumar ಅವರ ಜೊತೆ ಕೆಲವು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. 1957 udaykumar ಅವರ ಚಿತ್ರ ಜೀವನದಲ್ಲಿ ಒಂದು ಮಹತ್ವದ ವರ್ಷ. ಯಾಕೆಂದರೆ ದಕ್ಷಿಣ ಭಾರತದ ಪ್ರಸಿದ್ಧ ಚಿತ್ರ ನಿರ್ಮಾಣ ಸಂಸ್ಥೆ ಪದ್ಮಿನಿ ಪಿಕ್ಚರ್ಸ್ನ ಬಿ.ಆರ್. ಪಂತುಲು ಅವರು ರತ್ನಗಿರಿ ರಹಸ್ಯ ಎನ್ನುವ ಒಂದು ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾಗ್ತಾರೆ. ಆ ಚಿತ್ರಕ್ಕೆ udaykumar ಅವರನ್ನು ನಾಯಕರನ್ನಾಗಿ ಆಯ್ಕೆ ಮಾಡ್ತಾರೆ. ಅದೊಂದು ಜಾನಪದ ಶೈಲಿಯ ಕಾಲ್ಪನಿಕ ಕಥೆ. ಅಲ್ಲಿ ಒಬ್ಬ ರಾಜಕುಮಾರ ಸಂದರ್ಭವಶಾತ್ ಕಾಡಿನ ಪಾಲಾಗಿ ಅಲ್ಲಿ ಪ್ರಾಣಿಗಳ ಜೊತೆಯಲ್ಲಿ ತನ್ನ ಬಾಲ್ಯವನ್ನು ಕಳೆಯುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಒಂದು ರೀತಿಯಲ್ಲಿ ಈ ಟಾರ್ಜಾನ್ ಹಿನ್ನೆಲೆಯ ಚಿತ್ರ ಇದು. ಅಲ್ಲಿ ಆ ಗಜೇಂದ್ರ ಎನ್ನುವ ನಾಯಕನ ಪಾತ್ರದಲ್ಲಿ udaykumar ಅವರು ಕಾಣಿಸ್ಕೊಳ್ತಾರೆ. ಸಾಹುಕಾರ್ ಜಾನಕಿ ಹಾಗೂ ಜಮುನಾ ಅವರು ನಾಯಕಿಯರಾಗಿದ್ದಂಥ ಆ ಚಿತ್ರದಲ್ಲಿ udaykumar ಅವರ ಅಭಿನಯ ಕನ್ನಡಿಗರ ಎಲ್ಲರ ಮನಸ್ಸನ್ನು ಸೆಳೆಯುತ್ತೆ. ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ನೋಡಿ, ಆ ಕಾಲದಲ್ಲಿ ಬಿ.ಆರ್. ಪಂತುಲು ಅವರು 35,000 ರೂಪಾಯಿಗಳ ಬಂಡವಾಳದಲ್ಲಿ ಆ ಚಿತ್ರವನ್ನು ತಯಾರು ಮಾಡ್ತಾರೆ. ಅದು ಕನ್ನಡದಲ್ಲಿ ಗಳಿಸಿದ ಮೊತ್ತ ಎಷ್ಟು ಗೊತ್ತಾ? 11 ಲಕ್ಷ ರೂಪಾಯಿಗಳು. 35,000 ರೂಪಾಯಿಗಳ ಚಿತ್ರ 11 ಲಕ್ಷವನ್ನು ಗಳಿಸ್ತು ಅಂದರೆ ಅದು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿತ್ತು ಅನ್ನೋದನ್ನು ನೀವು ಲೆಕ್ಕ ಹಾಕಬಹುದು. ಈ ಯಶಸ್ಸಿನಿಂದಾಗಿ ಮುಂದೆ ಬಿ.ಆರ್. ಪಂತುಲು ಅವರೇ ಅದನ್ನು ತಮಿಳಿನಲ್ಲಿ ನಿರ್ಮಾಣ ಮಾಡ್ತಾರೆ. ಅಲ್ಲಿ udaykumar ಅವರು ಕನ್ನಡದಲ್ಲಿ ವಹಿಸಿದ್ದ ಪಾತ್ರವನ್ನು ಶಿವಾಜಿ ಗಣೇಶನ್ ಅವರು ವಹಿಸ್ತಾರೆ. ಇಲ್ಲಿಂದ ಮುಂದೆ udaykumar ಅವರು ಹಿಂತಿರುಗಿ ನೋಡುವಂಥ ಪ್ರಮೇಯ ಬರೋದಿಲ್ಲ. 1959ರಲ್ಲಿ ಮೊದಲ ಬಾರಿಗೆ udaykumar ಅವರು rajkumar ಅವರ ಜೊತೆ ಮಹಿಷಾಸುರ ಮರ್ದಿನಿ ಚಿತ್ರದಲ್ಲಿ ತೆರೆಯನ್ನು ಹಂಚಿಕೊಳ್ತಾರೆ. ಇಲ್ಲಿಂದ ಆರಂಭವಾದ ಇವರಿಬ್ಬರ ಸಿನಿ ಪಯಣ ಸುಮಾರು 12 ವರ್ಷಗಳ ಕಾಲ ಮುಂದುವರಿಯುತ್ತೆ. ಹಲವಾರು ಚಿತ್ರಗಳಲ್ಲಿ, ಅಸಂಖ್ಯಾತ ಚಿತ್ರಗಳಲ್ಲಿ ಇಬ್ಬರು ಒಟ್ಟಾಗಿ ಅಭಿನಯಿಸ್ತಾರೆ. ನೋಡಿ, 1962ರಲ್ಲಿ ಭೂದಾನ ಚಿತ್ರದಲ್ಲಿ rajkumar ಅವರು udaykumar ಅವರ ತಂದೆಯಾಗಿ ಅಭಿನಯಿಸ್ತಾರೆ. ಅದೇ 1964ರಲ್ಲಿ ಚಂದವಳ್ಳಿಯ ತೋಟ ಚಿತ್ರ ತೆರೆಗೆ ಬಂದಾಗ rajkumar ಅವರು udaykumar ಅವರ ಮಗನ ಪಾತ್ರದಲ್ಲಿ ಅಭಿನಯಿಸ್ತಾರೆ.
ನೋಡಿ, ನಮಗೆ MP Shankar ಅಂದ ಕೂಡಲೇ ಹೇಗೆ ಅವರ ವೀರಬಾಹುವಿನ ಪಾತ್ರ ಹಾಗೂ ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ ಹಾಡು ನೆನಪಿಗೆ ಬರುತ್ತೋ ಹಾಗೆ ಉದಯಕುಮಾರ್ ಅವರ ಹೆಸರು ಕೇಳಿದ ಕೂಡಲೇ ಅವರ ಅನೇಕ ಚಿತ್ರಗಳು, ಅವರು ವಹಿಸಿದ ಪಾತ್ರಗಳು, ಆ ಪಾತ್ರಗಳು ಹೇಳಿದಂಥ ಹಾಡುಗಳು ನಮ್ಮ ಕಣ್ಣು ಮುಂದೆ ಬರುತ್ತೆ. ಚಂದವಳ್ಳಿಯ ತೋಟ ಒಂದು ಅದ್ಭುತವಾದ ಚಿತ್ರ. ಆ ಚಿತ್ರದಲ್ಲಿ ಶಿವನಂಜೇಗೌಡ ಎನ್ನುವ ಪಾತ್ರದ ಮೂಲಕ ಇಡೀ ಚಿತ್ರವನ್ನು ಉದಯಕುಮಾರ್ ಅವರು ತಮ್ಮ ಹೆಗಲಿನ ಮೇಲೆ ಹೊತ್ತು ಯಶಸ್ವಿಗೊಳಿಸ್ತಾರೆ. 1962ರಲ್ಲಿ ಕರುಣೆಯ ಕುಟುಂಬದ ಕಣ್ಣು ಮೂಲಕ ಕನ್ನಡದಲ್ಲಿ ಕಾದಂಬರಿ ಚಿತ್ರಗಳ ಪರಂಪರೆ ಆರಂಭ ಆಗಿರುತ್ತೆ. ಅದಾದ ಎರಡೇ ವರ್ಷದಲ್ಲಿ ತರಾಸು ಅವರ ಕಾದಂಬರಿ ಒಂದು ಕನ್ನಡ ಚಿತ್ರರಂಗದಲ್ಲಿ ಮೊದಲ ಬಾರಿಗೆ ಚಿತ್ರವಾಗಿ ಹೊರಹೊಮ್ಮುತ್ತೆ. ಅದೇ ನಮ್ಮ ಚಂದವಳ್ಳಿಯ ತೋಟ. ನೋಡಿ, ಈ ಚಿತ್ರದಲ್ಲಿ ಆರಂಭದಲ್ಲಿ ಉದಯಕುಮಾರ್ ಅವರು ತೆರೆಯ ಮೇಲೆ ಬರ್ತಾರೆ. ಒಂದು ಪಾಳು ಬಿದ್ದ ಮನೆ, ಅಲ್ಲಿ ಊರುಗೋಲಿನ ಆಸರೆಯಲ್ಲಿ ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಹತ್ತಿರದಲ್ಲೇ ಒಂದು ಪಂಚಾಯಿತಿ ಕಟ್ಟೆ, ಅಲ್ಲಿ ಪಂಚಾಯಿತಿ ನಡೀತಾ ಇರುತ್ತೆ. ಆ ದಿನಗಳಲ್ಲಿ ಭಾರತದಲ್ಲಿ ಹಳ್ಳಿಗಳಲ್ಲಿ ಯಾವುದೇ ಒಂದು ನ್ಯಾಯ ನಿರ್ಣಯ ಆಗಬೇಕಾದ್ರೆ ಅದು ಕೋರ್ಟು ಕಚೇರಿ ಮೆಟ್ಲನ್ನು ಹತ್ತಾ ಇದ್ದಿದ್ದು ಬಹಳ ಅಪರೂಪ. ಎಲ್ಲ ಪಂಚಾಯಿತಿ ಕಟ್ಟೆಯಲ್ಲೇ ತೀರ್ಮಾನ ಆಗ್ತಾ ಇರುತ್ತೆ. ಅಲ್ಲಿ ಪಂಚಾಯಿತಿ ಕಟ್ಟೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದರು ಆಸ್ತಿಗಾಗಿ ಹೊಡೆದಾಡ್ತಾ ಇರ್ತಾರೆ. ಆಗ ಉದಯಕುಮಾರ್ ಅವರ ಪಾತ್ರ ಅಲ್ಲಿ ಹೋಗಿ ತನ್ನ ಕಥೆಯನ್ನು ಹೇಳುತ್ತೆ. ಆಸ್ತಿಗಾಗಿ ಹೊಡೆದಾಡಿ ನನ್ನ ಕುಟುಂಬ ಯಾವ ಸ್ಥಿತಿಗೆ ಬಂತು, ನೀವು ಈ ರೀತಿ ಹೊಡೆದಾಡಬೇಡಿ ಅಂತ ಅವರಿಗೆ ತಮ್ಮ ಕಥೆಯನ್ನು ಹೇಳ್ತಾರೆ. ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ, ಸೋದರ ದ್ವೇಷ ಹೆಣ್ಣಿನ ರೋಷ, ಆಯಿತು ದೇಶಕ್ಕೆ ಯಮಪಾಶ. ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ. ಇದು ಉದಯಕುಮಾರ್ ಅವರ ಮೇಲೆ ಚಿತ್ರಿತವಾಗಿರುವಂಥ ಹಾಡು. ಈ ಚಿತ್ರದಿಂದ ಕನ್ನಡಕ್ಕೆ ಒಂದು ರಾಷ್ಟ್ರ ಪ್ರಶಸ್ತಿ ಕೂಡ ಬರುತ್ತೆ. ಜಯಂತಿಯವರು rajkumar ಅವರ ಜೊತೆಯಲ್ಲಿ ಮೊದಲ ಬಾರಿ ನಾಯಕಿಯಾಗಿ ಅಭಿನಯಿಸಿದಂಥ ಚಿತ್ರ ಕೂಡ ಇದು. ಮುಂದೆ ತರಾಸು ಅವರ ಅನೇಕ ಕಾದಂಬರಿಗಳು ಕನ್ನಡ ಚಲನಚಿತ್ರರಂಗದಲ್ಲಿ ಚಿತ್ರಗಳಾಗಿ ಹೊರಹೊಮ್ಮೋದಕ್ಕೆ ಈ ಚಿತ್ರ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡುತ್ತೆ. 1962 ಕನ್ನಡ ಚಿತ್ರರಂಗದ ಪಾಲಿಗೆ ಒಂದು ಮಹತ್ವದ ವರ್ಷ. ಯಾಕೆಂದರೆ ಆ ವರ್ಷ ತೆರೆಗೆ ಬಂದ ಗಾಳಿಗೋಪುರ ಚಿತ್ರದಲ್ಲಿ ಉದಯ್ ಕುಮಾರ್ ಅವರು ಗೌರವ ಪಾತ್ರದಲ್ಲಿ ಅಭಿನಯಿಸ್ತಾರೆ. ಅದೇ ಚಿತ್ರದಲ್ಲಿ kalyankumar ಹಾಗೂ rajkumar ಅವರು ಎರಡು ನಾಯಕನ ಪಾತ್ರಗಳಲ್ಲಿ ಅಭಿನಯಿಸಿರ್ತಾರೆ. ಅಂದರೆ ಕುಮಾರತ್ರಯರು ಒಟ್ಟಾಗಿ ಒಂದು ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅದೇ ವರ್ಷ ಭೂದಾನ ಚಿತ್ರ ಕೂಡ ತೆರೆಗೆ ಬರುತ್ತೆ. ಅಲ್ಲಿ ಉದಯ್ ಹಾಗೂ ಕಲ್ಯಾಣ್ ಅವರು rajkumar ಅವರ ಮಕ್ಕಳಾಗಿ ಅಭಿನಯಿಸ್ತಾರೆ. ನೋಡಿ, rajkumar, kalyankumar ಹಾಗೂ ಉದಯ್ ಕುಮಾರ್ ಅವರು ಸರಿಸುಮಾರಾಗಿ ಒಂದೇ ಕಾಲಘಟ್ಟದಲ್ಲಿ ಚಿತ್ರರಂಗಕ್ಕೆ ಬಂದಿದ್ದರೂ ಕೂಡ ಅವರು ಮೂರೂ ಜನ ಒಟ್ಟಾಗಿ ಕೆಲವು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಇಬ್ಬರಿಬ್ಬರು ಕೂಡ ಅನೇಕ ಚಿತ್ರಗಳಲ್ಲಿ ಒಟ್ಟಾಗಿ ಅಭಿನಯಿಸ್ತಾರೆ. ಅಲ್ಲಿ ಕೂಡ ಅಷ್ಟೇ ತಮಗೆ ಸಿಕ್ಕ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾರೆ. rajkumar ಅವರು ನಾಯಕರಾದ ಚಿತ್ರಗಳಲ್ಲಿ udaykumar ಅವರು ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡ ರೀತಿಯಲ್ಲಿಯೇ kalyankumar ಅವರ ಚಿತ್ರಗಳಲ್ಲಿ ಕೂಡ ಕಾಣಿಸಿಕೊಳ್ತಾರೆ. ಹೀಗೆ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳಿ ಅವರು ತಮಗೆ ಬಂದ ಎಲ್ಲ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡಿರ್ತಾರೆ. ನಾವು ಈ ವಿಚಾರವನ್ನು ಪದೇ ಪದೇ ಇಲ್ಲಿ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂದರೆ, ನೋಡಿ, ಅವತ್ತು ಚಿತ್ರರಂಗದ ಆಧಾರ ಸ್ತಂಭಗಳಾಗಿದ್ದಂಥ ಈ ಮೂವರು ಕಲಾವಿದರು, ಇವರ ಜೊತೆಯಲ್ಲಿ ಇನ್ನೂ ಹಲವಾರು ಕಲಾವಿದರಿದ್ದರು. ನೀವು ಪಂಡ್ರಿಬಾಯಿ ಅವರನ್ನು ತಗೊಳ್ಳಿ, ಅಥವಾ ನಮ್ಮ ಅಶ್ವಥ್ ಅವರಾಗಲಿ, ಬಾಲಕೃಷ್ಣ ಅವರಾಗಲಿ, ಸಂಪತ್ ಅವರಾಗಲಿ, ಬೇಲೂರು ರಾಘವೇಂದ್ರ ರಾಯರಾಗಲಿ, ಇವರೆಲ್ಲರೂ ಅಷ್ಟೇ ತಾವು ಯಾವುದೇ ಇಂಥ ಪಾತ್ರ ನಮಗೆ ಬೇಕು ಅಂತ ಯಾರೂ ಹಠ ಹಿಡಿತಾ ಇರಲಿಲ್ಲ. ಚಿತ್ರಕ್ಕೆ ಅಗತ್ಯವಾದಂಥ ಯಾವುದೇ ಪಾತ್ರಗಳಿರಲಿ ಅದನ್ನು ನಿಭಾಯಿಸ್ತಾ ಇದ್ದರು. ಆ ಮೂಲಕ ಕನ್ನಡ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿದರು. ನೋಡಿ, ಯಾವಾಗ udaykumar ಅವರು ಖಳನಾಯಕನ ಪಾತ್ರಕ್ಕೆ ಒಂದು ಸ್ಟಾರ್ ಗಿರಿಯನ್ನು ತಂದುಕೊಟ್ರೋ ಅದಾದ ಮೇಲೆಯೇ ಕನ್ನಡದಲ್ಲಿ ಖಳನಾಯಕರ ಪರಂಪರೆ ಆರಂಭವಾದದ್ದು. MP Shankar ಅವರು, ನಾಗಪ್ಪನವರು, ರಂಗ ಅವರು, ತೂಗುದೀಪ ಶ್ರೀನಿವಾಸ್, ವಜ್ರಮುನಿ, ದಿನೇಶ್ ಇವರೆಲ್ಲರೂ ಚಿತ್ರರಂಗಕ್ಕೆ ಬರೋದಕ್ಕೆ ಒಂದು ಪೂರ್ವ ಭೂಮಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟವರು ನಮ್ಮ udaykumar ಅವರು. rajkumar ಹಾಗೂ udaykumar ಅವರ ಕಾಂಬಿನೇಷನ್ ಅಂದಾಗ ನಮಗೆ ಅನೇಕ ಚಿತ್ರಗಳು ನೆನಪಾಗ್ತವೆ. ಅವುಗಳೆಲ್ಲವನ್ನು ನಾವು ಮುಂದೆ ನಿಮ್ಮ ಮುಂದೆ ಹಂಚ್ಕೋತೀವಿ. ಈಗ 1963ರಲ್ಲಿ ತೆರೆಗೆ ಬಂದ ಒಂದು ಮಹತ್ವದ ಚಿತ್ರ ಶ್ರೀರಾಮಾಂಜನೇಯ ಯುದ್ಧ. ಆ ಚಿತ್ರದಲ್ಲಿ rajkumar ಅವರು ಮೊದಲ ಬಾರಿಗೆ ರಾಮನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಆ ಪಾತ್ರದಷ್ಟೇ ಪ್ರಮುಖವಾದ ಮತ್ತೊಂದು ಪಾತ್ರ ಆಂಜನೇಯಂದು. ಆ ಪಾತ್ರಕ್ಕೆ udaykumar ಅವರು ಆಯ್ಕೆಯಾಗ್ತಾರೆ. ಹನುಮನ ಪ್ರಾಣ ಪ್ರಭೋ ರಘುರಾಮ, ಇನಕುಲ ಸೋಮ ಕೋದಂಡರಾಮ. ಹೀಗೆ ರಾಮನ ಧ್ಯಾನ ಮಾಡ್ತಾ ರಾಮನ ಎದುರಿಗೆ ಯುದ್ಧ ಸನ್ನದ್ಧನಾಗುವ ಹನುಮಂತನ ಪಾತ್ರದಲ್ಲಿ udaykumar ಅವರ ಪಾತ್ರ ನಿರ್ವಹಣೆಯನ್ನು ಕನ್ನಡಿಗರು ಮರೆಯೋದಕ್ಕೆ ಸಾಧ್ಯವಿಲ್ಲ. ನೋಡಿ, ಅನೇಕ rajkumar ಅವರ ಚಿತ್ರಗಳಲ್ಲಿ rajkumar ಅವರಿಗಿಂತ ಹೆಚ್ಚು ಮಹತ್ವ udaykumar ಅವರಿಗೆ ಇರ್ತಾ ಇತ್ತು. ಅದು ಕಥೆಗೆ ಅವಶ್ಯಕವಾಗಿತ್ತು. ಹಾಗಾಗಿ ನಿರ್ಮಾಪಕರು, ನಿರ್ದೇಶಕರು ಅದನ್ನು ಮಾಡ್ತಾಯಿದ್ರು. rajkumar ಅವರು ಕೂಡ ಮುಕ್ತ ಮನಸ್ಸಿನಿಂದ ಅದನ್ನು ಒಪ್ಕೊಳ್ತಾ ಇದ್ರು. ಅವತ್ತಿನ ಕಲಾವಿದರಲ್ಲಿ ಒಂದು ಚಿತ್ರವನ್ನು ಕಳೆಗಟ್ಟಿಸಬೇಕು, ಅದನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥ ಒಂದು ನಿರ್ಧಾರ ಇರ್ತಾ ಇತ್ತೆ ಹೊರತು ನನ್ನ ಪಾತ್ರ ಅಲ್ಲಿ ವಿಜೃಂಭಿಸಬೇಕು, ನನ್ನ ಪಾತ್ರಕ್ಕೆ ಹೆಚ್ಚು ಸ್ಕ್ರೀನ್ ಸ್ಪೇಸ್ ಬೇಕು, ನನಗೆ ಒಳ್ಳೆ ಡೈಲಾಗ್ ಇರಬೇಕು, ಈ ರೀತಿ ಯಾರೂ ಯೋಚನೆ ಮಾಡಿದವರಲ್ಲ. udaykumar ಅವರು ಅಷ್ಟೇ, rajkumar ಅವರು ಅಷ್ಟೇ. rajkumar ಹಾಗೂ udaykumar ಅವರು 12 ವರ್ಷ ಕಾಲ, ಅಂದರೆ ಕಾಸಿದ್ರೆ ಕೈಲಾಸ ಚಿತ್ರ ಬಿಡುಗಡೆ ಆಗುವವರೆಗೂ ಅನೇಕ ಚಿತ್ರರತ್ನಗಳನ್ನು ಕನ್ನಡಿಗರಿಗೆ ಕೊಟ್ಟಿದ್ದಾರೆ. ಅವುಗಳು ಯಾವುದನ್ನು ನಾವು ಮರೆಯೋ ಹಾಗೇ ಇಲ್ಲ. ನೋಡಿ, ಕನ್ನಡಕ್ಕೆ ನಾಯಕರಾಗಿ ಪರಿಚಿತರಾಗಿದ್ದರೂ ಕೂಡ udaykumar ಅವರು ಮುಂದೆ ಖಳನಾಯಕರಾಗಿ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸೋದಕ್ಕೆ ಯಾವ ಹಿಂಜರಿಕೆಯೂ ಇಲ್ಲದೆ ಒಪ್ಪಿಕೊಳ್ತಾರೆ. ಒಂದು ರೀತಿಯಲ್ಲಿ ಕನ್ನಡದಲ್ಲಿ ಖಳನಾಯಕರಿಗೆ ಸ್ಟಾರ್ ಗಿರಿಯನ್ನು ತಂದುಕೊಟ್ಟಿದ್ದೇ udaykumar ಅವರು.
ನೀವು ಕನ್ನಡ ಚಿತ್ರರಂಗದ ಇತಿಹಾಸವನ್ನು ನೋಡಿದ್ರೆ ಗೊತ್ತಾಗುತ್ತೆ, ಉದಯಕುಮಾರ್ ಅವರಿಗಿಂತ ಮೊದಲು ಖಳನಾಯಕ ಪಾತ್ರವನ್ನು ಮಾಡ್ತಾ ಇದ್ದವರು ನಮ್ಮ ಆರ್ ನಾಗೇಂದ್ರರಾಯರು, ಡಿಕ್ಕಿ ಮಾಧವರಾಯರು, ಇಂಥವರು ಖಳನ ಪಾತ್ರಗಳನ್ನು ಮಾಡ್ತಾಯಿದ್ರು. ಅಲ್ಲಿ ಕಥೆಗೆ ಪೂರಕವಾಗಿ ಅವರಲ್ಲಿ ಒಂದು ಖಳನ ಛಾಯೆ ಇರ್ತಾ ಇತ್ತು ಅಷ್ಟೇ. ಆದರೆ ನಾಯಕನಿಗೆ ಸರಿಸಮನಾಗಿ ಖಳನಾಯಕನನ್ನು, ಆತನ ಪಾತ್ರವನ್ನು ಬೆಳೆಸುವಂಥ ಒಂದು ಪ್ರವೃತ್ತಿ ಉದಯಕುಮಾರ್ ಅವರಂಥ ಕಲಾವಿದರು ಬಂದ ಮೇಲೆ ಆರಂಭ ಆಗಿದ್ದು. ನೀವು ವೀರಕೇಸರಿ, ರಾಜದುರ್ಗದ ರಹಸ್ಯ, ಕಠಾರಿ ವೀರ ಇಂಥ ಜಾನಪದ ಚಿತ್ರಗಳಲ್ಲಿ ಕೂಡ ನೋಡಬಹುದು. rajkumar ಅವರ ಪಾತ್ರಕ್ಕೆ ಎಷ್ಟು ಮಹತ್ವ ಇದೆಯೋ ಉದಯಕುಮಾರ್ ಅವರ ಪಾತ್ರಕ್ಕೆ ಅಷ್ಟೇ ಮಹತ್ವ ಇರ್ತಾ ಇತ್ತು. ಹಾಗೂ ಆ ಇಬ್ಬರು ತಾರಾ ರತ್ನಗಳು ತಮ್ಮ ಪಾತ್ರಗಳನ್ನು ಅಷ್ಟೇ ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದರು. ಈ ಎಲ್ಲ ಬೆಳವಣಿಗೆಯ ಹಿನ್ನೆಲೆಯಲ್ಲಿ 1958ರಲ್ಲಿ ಉದಯಕುಮಾರ್ ಅವರಿಗೆ ತಮಿಳು ಚಿತ್ರರಂಗದಿಂದ ಒಂದು ಆಫರ್ ಬರುತ್ತೆ. ಅದೇನಪ್ಪ ಅಂದರೆ, ದೇವರ್ ಫಿಲಮ್ಸ್ ಜೊತೆ ಅವರು 5 ವರ್ಷಗಳ ಒಂದು ಒಪ್ಪಂದವನ್ನು ಮಾಡ್ಕೋತಾರೆ. ಅಲ್ಲಿ ಯಾನೈ ಪಾಗನ್, ಸೆಂಗೋಟೈ ಸಿಂಗಂ ಈ ರೀತಿಯ ಅನೇಕ ಚಿತ್ರಗಳಲ್ಲಿ, ಸಾಹಸ ಪ್ರಧಾನ ಚಿತ್ರಗಳಲ್ಲಿ ಅವರು ನಾಯಕರಾಗಿ ಅಭಿನಯಿಸ್ತಾರೆ. ತಮಿಳು ಚಿತ್ರರಂಗದಲ್ಲಿ ಕೂಡ ಯಶಸ್ವಿ ನಾಯಕರಾಗಿ ಹೊರಹೊಮ್ಮುತ್ತಾರೆ. ಅವರಿಗೆ ನಾಯಕಿಯಾಗಿ ಅಭಿನಯಿಸ್ತಾ ಇದ್ದವರು ಬಿ ಸರೋಜಾದೇವಿಯವರು. 1958ರಲ್ಲೇ ನಮ್ಮ ಬಿ.ಆರ್. ಪಂತುಲು ಅವರ ಸ್ಕೂಲ್ ಮಾಸ್ಟರ್ ಒಂದು ಮಹತ್ವದ ಚಿತ್ರ, ಅಲ್ಲಿ ಕೂಡ ಉದಯಕುಮಾರ್ ಅವರು ಅಭಿನಯಿಸ್ತಾರೆ. ಆ ಚಿತ್ರದಲ್ಲಿ ಶಿವಾಜಿ ಗಣೇಶನ್ ಅವರು ಕೂಡ ತೆರೆಯನ್ನು ಹಂಚಿಕೊಂಡಿರ್ತಾರೆ. ಮುಂದೆ ಭಕ್ತ ಪ್ರಹ್ಲಾದ ಚಿತ್ರ, ನಮ್ಮ ಸುಬ್ಬಯ್ಯನಾಯ್ಡು ಅವರು ಅಭಿನಯಿಸಿದಂಥ ಚಿತ್ರ, ಅಲ್ಲಿ ಕೂಡ ಉದಯಕುಮಾರ್ ಅವರು ಪಾಲ್ಗೊಳ್ತಾರೆ. 1962ರಲ್ಲಿ ಕನ್ನಡ ಚಿತ್ರರಂಗದ ಮತ್ತೊಬ್ಬ ಹಿರಿಯ ನಿರ್ದೇಶಕರು ಹುಣಸೂರು ಕೃಷ್ಣಮೂರ್ತಿಯವರು, ಅವರು ಉದಯಕುಮಾರ್ ಅವರನ್ನು ಮತ್ತೊಮ್ಮೆ ರತ್ನಗಿರಿ ರಹಸ್ಯದಂಥದ್ದೇ ಒಂದು ಅದ್ಭುತವಾದ ಚಿತ್ರದಲ್ಲಿ ನಾಯಕರನ್ನಾಗಿ ಮಾಡ್ತಾರೆ. ಆ ಚಿತ್ರದ ಹೆಸರು ರತ್ನಮಂಜರಿ. ಈ ಚಿತ್ರ ಹಾಗೂ ಮುಂದೆ ಉದಯಕುಮಾರ್ ಅವರು ಚಿತ್ರ ನಿರ್ಮಾಣ ಮಾಡಿದ್ದು ಹಾಗೂ ಅವರ ಬೇರೆ ಮಹತ್ವದ ಚಿತ್ರಗಳು, ಅಲ್ಲಿ ಅವರು ಸ್ಥಾಪಿಸಿದ ಮೈಲಿಗಲ್ಲುಗಳು, ಇವೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.